ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲ ಎಂದೊಡನೆ ನಮ್ಮಲ್ಲಿ ಒಂದು ರೀತಿಯಾದಂಥ ಭಯ ಆರಂಭವಾಗುತ್ತದೆ. ಅದೇನೆಂದರೆ, ನಾನು ಇಷ್ಟು ದಿನಗಳ ಕಾಲ ಮಾಡಿದಂಥ ಎಲ್ಲ ಕೆಲಸವನ್ನ ನಿಲ್ಲಿಸಬಿಡಬೇಕು. ನಾನು ಇಷ್ಟು ದಿನಗಳ ಮಾಡಿದಂಥ ಎಲ್ಲ ಕೆಟ್ಟ ಕೆಲಸಗಳನ್ನ ನಾನು ನಿಲ್ಲಿಸಬೇಕು. ಅದಾದ ನಂತರ 40 ದಿನಗಳ ನಂತರ ನಾನು ಏನನ್ನ 40 ದಿನಗಳ ಕಾಲ ನಿಲ್ಲಿಸಿದ್ದೇನೆಯೋ ಅದೆಲ್ಲವನ್ನ ಮತ್ತೆ ಆರಂಭಿಸಬೇಕು. ತಪಸ್ಸು ಕಾಲದಲ್ಲಿ ನಾವು ಕುಡಿಯಬಾರದು, ಅದನ್ನು ನಿಲ್ಲಿಸಿಬಿಡುತ್ತೇನೆ. ಈಸ್ಟರ್ ನೈಟ್ ಕುಡಿದು ಬಿದ್ದೋಗ್ತೇನೆ, ಮತ್ತೆ 3 ದಿನಗಳ ಕಾಲ ಎದ್ದೊಳುವುದಿಲ್ಲ. ಯೇಸು ಸ್ವಾಮಿ ಶುಭ ಶುಕ್ರವಾರ ಮರಣವನ್ನು 3 ದಿನಗಳ ಕಾಲ ಬಿಟ್ಟು ಅದಾದ ನಂತರ ಇದ್ದಂತೆ ನಾವು ಈಸ್ಟರ್ ನೈಟಿನಲ್ಲಿ ಕುಡಿಯುತ್ತೇವೆ, ಅದಾದ ನಂತರ 3 ದಿನಗಳ ಕಾಲ ಎದ್ದೇಳುವುದಿಲ್ಲ. ಹಾಗಾದರೆ ತಪಸ್ಸು ಕಾಲ ಎಂದಿದೆ. ಮಾಂಸ ನಿರೋಧನವನ್ನು ಮಾಡಬೇಕು ಎಂಬುದಾಗಿ ಧರ್ಮಸಭೆ ನಮಗೆ ಘೋಷಿಸುತ್ತದೆ. ನಾನು 40 ದಿನಗಳ ಕಾಲ ಮಾಂಸ ತಿನ್ನುವುದಿಲ್ಲ, ಅದಾದ ನಂತರ ತಿಂಗಳಿಗಾಗುವಷ್ಟು ಒಂದೇ ದಿನ ತಿಂದು ಬಿಡುತ್ತೇನೆ. ತಪಸ್ಸು ಕಾಲದಲ್ಲಿ ನಾನು ಯಾರಿಗೂ ಬೈಯುವುದಿಲ್ಲ, ಅದೆಲ್ಲ ದ್ವೇಷವನ್ನು ಒಮ್ಮೆಗೆ ಇಟ್ಟುಕೊಂಡು ಪುನರುತ್ಥಾನ ಕಾಲದಲ್ಲಿ ಹುಡುಕಿಕೊಂಡು ಹೋಗಿ ಬೈಯುತ್ತೇನೆ. ಹಾಗಾದರೆ ನಾವು ತಪಸ್ಸನ್ನ ಮಾಡಿದ್ದಾದರೂ ಎಲ್ಲಿದೆ? ಏಕೆಂದರೆ ತಪಸ್ಸು ಕಾಲದಲ್ಲಿ ನೀನು ಏನನ್ನ ಪರಿವರ್ತಿಸಿಕೊಳ್ಳುತ್ತೀಯೋ, ನೀನು ಯಾವುದನ್ನ ನಿನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೀಯೋ ಅದು ನಿನ್ನ ಜೀವನದ ಮಾರ್ಗವಾಗಬೇಕು. ಇದು ಪರಿವರ್ತನೆಯ ಕಾಲ. ಆದರೆ ನಾವು ಪರಿವರ್ತನೆಯನ್ನು ಹೊಂದುತ್ತೇವೆ. ಅದಾದ ನಂತರ ಇದು ಕೇವಲ ನಾಮಕಾವಸ್ಥೆಗೆ ಅಥವಾ ತೋರ್ಪಡಿಸಿಕೊಳ್ಳುವುದಕ್ಕಾಗಿ ಮಾತ್ರ ನಾವು ಪರಿವರ್ತನೆಯನ್ನು ಹೊಂದುವಂಥದ್ದು. ಹಾಗಾದರೆ ತಪಸ್ಸು ಕಾಲದಲ್ಲಿ ಉಪವಾಸ ಮಾಡಬೇಕು ಎಂಬುದಾಗಿ ಧರ್ಮಸಭೆ ಘೋಷಿಸುತ್ತದೆ. ಕಾರಣವೇನೆಂದರೆ, ನೀವು ಉಪವಾಸ ವ್ರತವನ್ನು ಕೈಗೊಂಡು ಅದರಲ್ಲಿ ಉಳಿಸಿದಂಥ ಹಣವನ್ನ ಬಡಬಗ್ಗರಿಗೆ ನೀಡಿ ಎಂಬುದು ಇದರ ಅರ್ಥ. ಆದರೆ ನಾವು ಮಾಡುವುದೇನು? ಒಂದು ತಿಂಗಳ ಕಾಲ ಮಾಂಸ ತಿನ್ನುವುದನ್ನು ನಿಲ್ಲಿಸಿಬಿಡುತ್ತೇವೆ. ಅದರಲ್ಲಿ ಉಳಿದಂಥ ಹಣವನ್ನ ಪುನರುತ್ಥಾನ ಕಾಲದಲ್ಲಿ ಹೊಸ ಬಟ್ಟೆಗಳನ್ನು ಕೊಳ್ಳುವುದಕ್ಕಾಗಲಿ, ಒಡವೆಗಳನ್ನು ಕೊಳ್ಳುವುದಕ್ಕಾಗಲಿ, ಅಥವಾ ನಮ್ಮ ಮನೆಗೆ ಬೇಕಾದಂಥ ಯಾವುದಾದರೂ ವಸ್ತುಗಳನ್ನು ಕೊಳ್ಳುವುದಕ್ಕಾಗಿ ಉಪಯೋಗಿಸಿಕೊಳ್ಳುತ್ತೇವೆ. ಹಾಗಾದರೆ ಉಪವಾಸವನ್ನು ಮಾಡಿ ನಾವು ಗಳಿಸಿದ್ದಾದರೂ ಏನಲ್ಲ.
ನೀವು ಪ್ರಾರ್ಥನೆ ಮಾಡಿ ಎಂಬುದಾಗಿ ಧರ್ಮಸಭೆ ಘೋಷಿಸುತ್ತದೆ. ನಾವು ಪ್ರಾರ್ಥನೆ ಮಾಡುತ್ತೇವೆ 40 ದಿನಗಳ ಕಾಲ, ಕೇವಲ ನನಗಾಗಿಯೂ ನನ್ನ ಕುಟುಂಬಕ್ಕಾಗಿಯೂ ನನ್ನ ಜೀವನಕ್ಕಾಗಿ ಮಾತ್ರ ನಾವು ಪ್ರಾರ್ಥನೆಯನ್ನು ಮಾಡುತ್ತೇವೆ. ಆದರೆ ಯೇಸು ಸ್ವಾಮಿ ಮಾರ್ಕನ ಸಂದೇಶದಲ್ಲಿ ಅಧ್ಯಾಯ 6ರಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ, ನಿನ್ನ ಶತ್ರುಗಳಿಗಾಗಿ ಪ್ರಾರ್ಥಿಸು, ನಿನ್ನನ್ನು ದ್ವೇಷಿಸುವವರಿಗಾಗಿ ಪ್ರಾರ್ಥಿಸು, ಆತನ ಮನ ಪರಿವರ್ತನೆ ಹೊಂದಲಿ ಎಂಬುದಕ್ಕಾಗಿ ಪ್ರಾರ್ಥಿಸು ಎಂಬುದಾಗಿ. ಅದರ ಸ್ವಾರ್ಥಕ್ಕಾಗಿ ನಾವು ಪ್ರಾರ್ಥಿಸಿದ್ದೇ ಆದಲ್ಲಿ ನಾವು ಅದರಿಂದ ಗಳಿಸುವುದಾದರೂ ಏನನ್ನ? ನಾವು ದಾನ ಧರ್ಮವನ್ನು ಮಾಡಬೇಕು ಎಂಬುದಾಗಿ ಧರ್ಮಸಭೆ ಘೋಷಿಸುತ್ತದೆ. ಆದರೆ ನಾವು ದಾನ ಧರ್ಮವನ್ನ ಮಾಡುವುದಾದರೂ ಹೇಗೆ? ನನಗೆ ಬೇಕಾಗಿರುವುದನ್ನು ನಾನು ಉಳಿಸಿಕೊಂಡು ಅದಾದ ನಂತರ ಬೇರೆಯವರಿಗೆ ನೀಡುತ್ತೇನೆ. ಆದರೆ ಅವರ ಜೀವನ ಪರಿವರ್ತನೆ ಹೊಂದುವಂತೆ ನಾನು ದಾನ ಧರ್ಮವನ್ನ ಮಾಡಿದ್ದೇನೆ. ದಾನ ಧರ್ಮ ಎಂದರೆ ನೀವು ಕೇವಲ ಹಣವನ್ನು ನೀಡುವುದಾಗಲಿ ಅಥವಾ ಬೇಕಾಗಿರುವಂತಹ ವಸ್ತುಗಳನ್ನು ನೀಡುವುದಾಗಲಿ ಅಲ್ಲ. ಮನುಷ್ಯನ ಜೀವನ ಪರಿವರ್ತನೆಯನ್ನ ನಿಮ್ಮ ಜೀವನದಿಂದ ತೋರಿಸಿಕೊಡುವುದು ಸಹ ಒಂದು ರೀತಿಯಾದಂತಹ ದಾನ ಧರ್ಮ. ನಿಮ್ಮ ಸಮಯವನ್ನ ಬೇರೆಯವರ ಜೀವನವನ್ನ ಬದಲಾಯಿಸುವುದಕ್ಕಾಗಿ ಉಪಯೋಗಿಸಿಕೊಳ್ಳುವಂಥದ್ದು ಸಮಯದ ದಾನ ಧರ್ಮ. ನಮ್ಮಲ್ಲಿ ಎಲ್ಲರಲ್ಲಿಯೂ ಹಣವಿದೆ, ಅಂತಸ್ತಿದೆ, ಆದರೆ ನಮ್ಮ ಮನಸ್ಸಿನಲ್ಲಿ ಯಾವುದೇ ಸ್ಪಷ್ಟವಾದಂಥ ಜೀವನವಿಲ್ಲ. ಬೇರೆಯವರಿಗೆ ನಾವು ಜೀವನವನ್ನ ಕಲ್ಪಿಸಬೇಕು ಎಂಬುದಾಗಿ. ಹಾಗಾದರೆ ಇಂದಿನ ಈ ಮೂರು ಜೀವನದ ಯಾತ್ರೆಯಲ್ಲಿ ನಾವು ಬದಲಾಯಿಸಿಕೊಳ್ಳಬೇಕಾಗಿರುವುದಾದರೂ ಏನಲ್ಲ? ಮೊದಲನೆಯದಾಗಿ ನಾವು ಪ್ರಾರ್ಥನೆಯನ್ನು ಮಾಡಬೇಕಾಗಿದೆ. ಪ್ರಾರ್ಥನೆಯನ್ನು ಮಾಡುವಾಗ ನಮ್ಮ ಅಂತರಂಗದಿಂದ ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ, ನನಗೆ ಬೇರೆಯವರು ಮಾಡಿರುವಂತಹ ತಪ್ಪುಗಳನ್ನ ಕ್ಷಮಿಸುವುದಕ್ಕಾಗಿ ಶಕ್ತಿಯನ್ನು ಬೇಡಬೇಕಾಗಿದೆ. ಅದು ಮೊದಲನೆಯ ಪ್ರಾರ್ಥನೆ. ಏಕೆಂದರೆ ಬೇರೆಯವರನ್ನ ಕ್ಷಮಿಸುವಂತಹ ಶಕ್ತಿ ಮತ್ತು ನಮ್ಮನ್ನು ನಾವು ಕ್ಷಮಿಸಿಕೊಳ್ಳುವಂತಹ ಶಕ್ತಿಯನ್ನ ದೇವರು ನೀಡಲಿ ಎಂಬುದಾಗಿ ಪ್ರಾರ್ಥಿಸುವಂಥದ್ದು ಪ್ರಾರ್ಥನೆಯ ಪ್ರಮುಖ ಅಂಶ. ನಾವು ಆ ರೀತಿ ಪ್ರಾರ್ಥಿಸಿದ್ದಾದಲ್ಲಿ ನಾವು ಶುದ್ಧರಾಗುತ್ತೇವೆ. ಇನ್ನು ಎರಡನೆಯದಾಗಿ ದಾನ ಧರ್ಮವನ್ನ ನೀ ಮಾಡಿ ಎಂಬುದಾಗಿ ಧರ್ಮಸಭೆ ಘೋಷಿಸುವಾಗ ಕೇವಲ ಹಣಕಾಸನ್ನು ನೀಡುವುದಲ್ಲ, ಬದಲಾಗಿ ನಿಮ್ಮ ವೈಯಕ್ತಿಕವಾಗಿ ಬೇರೆಯವರೊಡನೆ ಸಮಯವನ್ನ ಕಳೆಯುವಂಥದ್ದು, ಅವರ ನೋವಿನಲ್ಲಿ ಸ್ಪಂದಿಸಿ ಅವರಿಗೆ ನಿಮ್ಮ ಸಾಂತ್ವನದ ಮಾತುಗಳನ್ನ ನೀಡುವಂಥದ್ದು, ಅದು ಒಂದು ರೀತಿಯಾದಂತಹ ದಾನ ಧರ್ಮ. ಕೇವಲ ನಾವು ಏನನ್ನು ನೀಡುತ್ತೇವೆ, ಮರೆತು ಹೋಗುತ್ತೇವೆ ಅಲ್ಲ. ಕಷ್ಟದಲ್ಲಿರುವವರೊಡನೆ ಒಟ್ಟಾಗಿ ನಿಲ್ಲುವಂಥದ್ದು, ನಿಮ್ಮ ಸಮಯವನ್ನು ಅವರಿಗೆ ನೀಡುವಂಥದ್ದು ಉತ್ತಮವಾದಂತಹ ದಾನ ಧರ್ಮ.
ಇನ್ನು ಮೂರನೆಯದಾಗಿ ಇರುವಂಥದ್ದು ಉಪವಾಸವನ್ನ ಕೈಗೊಳ್ಳುವಂಥದ್ದು. ಕೇವಲ 40 ದಿನಗಳ ಕಾಲ ಮಾಂಸವನ್ನು ಬಿಟ್ಟು ಬಿಡುತ್ತೇನೆ, ಕುಡಿಯುವುದನ್ನು ಬಿಟ್ಟು ಬಿಡುತ್ತೇನೆ ಅಲ್ಲ. ಬದಲಾಗಿ ನೀವು ಬೇರೆಯವರನ್ನ ಕೆಟ್ಟದಾಗಿ ವರ್ತಿಸುವುದನ್ನ ಬಿಟ್ಟು ಬಿಡಬೇಕಾಗಿದೆ. ಅದು ಮೊದಲನೆಯ ಉಪವಾಸ. ಬೇರೆಯವರನ್ನ ಬೈಯುವುದನ್ನ, ಅವರ ಬಗ್ಗೆ ಕೆಟ್ಟದಾಗಿ ಆಲೋಚಿಸುವಂಥದ್ದನ್ನ ನಿಮ್ಮ ಮನಸ್ಸಿಗೆ ನೀವು ಉಪವಾಸವನ್ನ ಕೈಗೊಳ್ಳಬೇಕಾಗಿದೆ. ಎರಡನೆಯದಾಗಿ ನೀವು ಮೊಬೈಲ್ಗಳನ್ನು ಉಪಯೋಗಿಸುವುದನ್ನು ಕಮ್ಮಿ ಮಾಡಬೇಕಾಗಿರುವಂಥ ಉಪವಾಸವನ್ನು ಕೈಗೊಳ್ಳಬೇಕಾಗಿದೆ. ಕಾಲ ಕಳೆಯುವಂತಹ ಮೊಬೈಲ್ಗಳನ್ನು ಪಕ್ಕದಲ್ಲಿಟ್ಟು ಜೀವಿಸುವುದನ್ನು ಅನುಭವಿಸಬೇಕಾಗಿದೆ. ಇನ್ನು ಮೂರನೆಯದಾಗಿ ನಿಮ್ಮ ಉಪವಾಸ ಎಂದರೆ ನಿಮ್ಮ ಕೆಟ್ಟ ಆಲೋಚನೆಗಳಾಗಲಿ ದುರಾಲೋಚನೆಗಳಿಗಾಗಲಿ ನೀವು ಉಪವಾಸವನ್ನ ಕೈಗೊಳ್ಳಬೇಕಾಗಿದೆ. ಇನ್ನು ನಾಲ್ಕನೇದಾಗಿ ದೈಹಿಕ ಬಯಕೆಗಳಿಗೆ ಉಪವಾಸವನ್ನ ಕೈಗೊಳ್ಳಬೇಕಾಗಿದೆ. ಇನ್ನು ಐದನೆಯದಾಗಿ ಕೊಳ್ಳುಬಾಕತನ ಅಥವಾ ಎಲ್ಲವನ್ನ ನಾನು ಕೊಂಡುಕೊಳ್ಳಬೇಕು, ನನ್ನ ಕುಟುಂಬಕ್ಕೆ ನಾನು ಎಲ್ಲವನ್ನು ಉಳಿಸಿಕೊಳ್ಳಬೇಕು ಎಂಬಂತ ಮನೋಭಾವನೆಗೆ ಉಪವಾಸವನ್ನ ಕೈಗೊಳ್ಳಬೇಕಾಗಿದೆ. ಆಗ ಮಾತ್ರ ನಾವು ದೇವರಿಗೆ ಪ್ರಿಯವಾದಂಥ ಮಕ್ಕಳಾಗುತ್ತೇವೆ. ಈ ತಪಸ್ಸು ಕಾಲದಲ್ಲಿ ನಾವು ಬದಲಾಗುತ್ತೇವೆ. ಅದೇ ತಪಸ್ಸು ಕಾಲದಲ್ಲಿ ದೇವರು ನಮಗೆ ನೀಡುವಂಥ ಉತ್ತಮವಾದಂಥ ಜೀವನ. ನಾವು ಈಗ ಬದಲಾಗದಿದ್ದಲ್ಲಿ ಅಂತಿಮ ದಿನದವರೆಗೂ ಕಾಯುತ್ತೇನೆ ಎಂದರೆ ದೇವರು ನಮಗೆ ಸಮಯವನ್ನೇ ನೀಡುವುದಿಲ್ಲ. ಹಾಗಾಗಿ ವಿಶೇಷವಾಗಿ ಈ ತಪಸ್ಸು ಕಾಲದಲ್ಲಿ ನಾವು ಮೂರು ಜೀವನವನ್ನು ನಡೆಸೋಣ. ನಾವು ಪ್ರಾರ್ಥನೆಯನ್ನ ಅನ್ಯರಿಗಾಗಿ ಮಾಡುವುದನ್ನು ಕಲಿತುಕೊಳ್ಳೋಣ. ದಾನ ಧರ್ಮವನ್ನು ಮಾಡುವಾಗ ಅವರೊಡನೆ ಜೀವಿಸುವಂತ, ಅವರ ನೋವಿನಲ್ಲಿ ಸ್ಪಂದಿಸುವಂತ ಸಮಯವನ್ನು ನಾವು ನೀಡೋಣ. ಮತ್ತು ನಮ್ಮ ಎಲ್ಲ ಕೆಟ್ಟ ಹವ್ಯಾಸಗಳಿಗೆ ನಾವು ಉಪವಾಸವನ್ನು ಕೈಗೊಳ್ಳೋಣ. ಆಗ ಮಾತ್ರ ದೇವರು ನಮ್ಮನ್ನ ತನ್ನ ಮಕ್ಕಳನ್ನಾಗಿ ನಮ್ಮನ್ನು ಪರಿವರ್ತಿಸಿಕೊಳ್ಳುತ್ತಾರೆ. ಅದಕ್ಕೆ ಬೇಕಾದಂಥ ವರದಾನಗಳನ್ನು ಈ ತಪಸ್ಸು ಕಾಲದಲ್ಲಿ ವಿಶೇಷವಾಗಿ ವಿಭೂತಿಯನ್ನ ನಾವು ನಮ್ಮ ಹಣೆಗೆ ಧರಿಸಿಕೊಳ್ಳುವಾಗ ಅದನ್ನು ಕೈಗೊಳ್ಳುತ್ತೇನೆ ಎಂಬಂತ ವಿಶೇಷವಾದಂಥ ಶ್ರದ್ಧೆಯನ್ನ ಮತ್ತು ವಾಗ್ದಾನವನ್ನು ದೇವರಿಗೆ ನೀಡೋಣ.